ಮಂತ್ರ. ಒಬ್ಬ ಶಿವಯೋಗಿಗೆ, ಒಬ್ಬ ಬಡವನಿಗೆ, ಒಬ್ಬ ಭಿಕ್ಷುಕನಿಗೆ ಒಂದು ತುತ್ತು ಅನ್ನ ಹಾಕಿದ್ರೆ ಪುಣ್ಯ ಬರ್ತದ. ಗುಡಿಗುಂಡಾರಗಳಿಗೆ ಹೋಗಿ, ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗಿ ತಾವೆಲ್ಲ ಮಾಡಿದ ಪಾಪ ಹೋಗಲಿ ಅಂತ ತಿಳ್ಕೊಂಡು ಕಂತೆ ಕಂತೆ ಹಣವನ್ನ ದೇವರು ಹುಂಡಿಗೆ ಹಾಕಿದ್ರ ಪುಣ್ಯ ಬರೋದಿಲ್ಲ ಅಂತಾರ. ಪುಣ್ಯ ಬರೋದಿಲ್ಲ. ಹಿಂದೂಗಳ ದುಡ್ಡು ಸಮಾಜ ಆಗಲಿ ಕಣ್ಣಿಲ್ಲದ ಗೋಡಿಕೆರ ಸಂಗವ್ವಳಿಗೆ ಕಣ್ಣು ಕೊಟ್ಟ ಎಂತೆಂಥ ಲೀಲಾ ಪುರುಷರು ಈ ಲೋಕದೊಳಗ. ನಾವುಗಳೆಲ್ಲ ಉಪವಾಸ ವನವಾಸವನ್ನ ಮಾಡಿ ದೇವರನ್ನ ಭೇಟಿಯಾಗಬೇಕಂತ ತಿಳ್ಕೊಂಡು ಪಾದಚಾರಿಗಳಾಗಿ ಬಸ್ಸಿನೊಳಗೆ ಹೋಗೋ ದೊಡ್ಡ ದೊಡ್ಡ ಕ್ಷೇತ್ರಗಳಿಗೆ ಹೋಗಿ ಬರ್ತೀವಿ. ಹೋಗುವಾಗ ಇರುವಂಥ ಭಕ್ತಿ ಬರುವಾಗ ಇರೋದಿಲ್ಲ. ಯಾಕಂದ್ರೆ ಚಂಚಲವಾದ ನಮ್ಮ ಮನಸ್ಸು ಸೀಮಿತವಿಲ್ಲ, ಭಕ್ತಿಗೆ ಸೀಮಿತವಾಗಿರಬೇಕು. ಗುಡಿಗುಂಡಾರಗಳಲ್ಲಿ ಹುಡುಕಿದರೂ ಶಿವನಿಲ್ಲ, ಶಿವ ನಿನ್ನಲ್ಲಿ ಹಾನ ನೀ ನೋಡಿಲ್ಲ, ಮೊದಲು ನೀ ನೋಡೋದು ಕಲಿ ಅಂತಾರ ಬಸವಣ್ಣನವರು. ಕಲಬುರಗಿಯ ಶರಣ ಬಸವೇಶ್ವರರಂಥವ್ರು, ಭೀಮಾಶಂಕರ ಮಹಾರಾಜರಂಥವ್ರು, ಶಿಶುನಾಳ ಶರೀಫ್ರಂಥವ್ರು, ಗುಡ್ಡಾಪುರದ ವರದಾನೇಶ್ವರಿ ಅಂತವರು, ಘತ್ತರ್ಗ ಭಾಗ್ಯವಂತಿ ಅಂತವರು, ಶಿಶುನಾಳ ದೀಶ ನವಲಗುಂದದ ನಾಗಲಿಂಗಜ್ಜ, ಇವರು ದೇವರನ್ನು ಹುಡುಕೊಂತ ಹೋಗಿಲ್ಲ, ಹುಡುಕಿಕೊಂಡು ದೇವರನ್ನು ಹುಡುಕಿಕೊಂಡು ಹೋಗಿಲ್ಲ. ತಮ್ಮೊಳಗ ತ ದೈವತ್ವದ ಶಕ್ತಿಯನ್ನ ಪ್ರಭೆಯನ್ನ ಕಳ್ಕೊಂಡ್ರು, ಕಂಡುಕೊಂಡ್ರು, ಗುರು ಸೇವೆಯನ್ನ ಮಾಡಿದರು ಈ ಲೋಕದೊಳಗ. ಅದಕ್ಕೆ ಬಸವಣ್ಣನವರು ಬಹಳ ಸುಂದರವಾಗಿ ಹೇಳ್ತಾರ, ಉಳ್ಳವರು ಶಿವಾಲಯವ ಕಟ್ಟುವರಯ್ಯ, ನಾನೇನು ಕಟ್ಟಲಿ ಬಡವ ಅಂದ ಬಸವಣ್ಣ. ಏನು ಉಳ್ಳವರು? ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಯಾರು ಕಟ್ಟುತ್ತಾರೆ ಶಿವ ದೇವಸ್ಥಾನವನ್ನ, ಶಿವಾಲಯವನ್ನ? ರೊಕ್ಕ ಇದ್ದವ್ರು ಕಟ್ಟ್ಯಾರನು? ಇಲ್ಲ. ಎಷ್ಟೋ ಜನ ಕೋಟಿ ಕೋಟಿಗಟ್ಟಲೆ ಸಂಪತ್ತಿದ್ರು ತಮ್ಮ ಹೊಟ್ಟೆಗೆ ನೆಟ್ಟಗೆ ಊಟ ಮಾಡಂಗಿಲ್ಲ. ಫ್ರಿಜ್ನಾಗ ಇಟ್ಕೊಂಡು ಮೂರ್ ಮೂರು ದಿವಸ ಉಣ್ತಾವ, ತಂಗಳನ್ನಕ್ಕ ಹೆಸರು ಇರ್ತಾವ. ಜೀರಿಗೆ ಹೆಚ್ಚು ಹಾಕಿದ್ರೆ ಜೀರಾ ರೈಸ್ ಆಗ್ತದ, ಎಮ್ ಟಿ ಆರ್ ಮಸಾಲೆ ಹಾಕಿದ್ರೆ ಮಸಾಲ ರೈಸ್ ಆಗ್ತದೆ. ನಗ್ತಾರೋ ನಮ್ಮ ಅವನವ್ರು. ಸ್ವಲ್ಪ ಮೊಸರು ಹೆಚ್ಚಿಗೆ ಹಾಕಿ ತಿನ್ನಿದ್ರೆ ಅದೇನು ಕರಡ್ ರೈಸ್ ಆಗ್ತದೆ. ಬಸವಣ್ಣ ಹೇಳಿದ, ಉಳ್ಳವರು ಶಿವಾಲಯವ ಕಟ್ಟುವರು, ನಾನೇನು ಕಟ್ಟಲಿ ಬಡವ. ಏನು ಉಳ್ಳವರು? ರೊಕ್ಕ ಇದ್ದವರು ಎಲ್ಲಾರು ಗುಡಿ ಕಟ್ಟ್ಯಾರನು? ಇಲ್ಲ. ಒಂದು ದೇವಸ್ಥಾನ ನಿರ್ಮಾಣವಾಗ್ಬೇಕಾದ್ರೆ ಇಡೀ ಊರು ಜನ ಪಟ್ಟಿ ಹಾಕಿದ್ರೆ ಆ ಗುಡಿ ಸಂಪೂರ್ಣವಾಗ್ತದೆ ವಿನಃ ಒಬ್ಬನ ಕಟ್ತೀನಂದ್ರೆ ಅದು ಆಗೋದಿಲ್ಲ. ಯಾರು ಕಟ್ತಾರ? ಪುಣ್ಯ ಉಳ್ಳವರು ಶಿವಾಲಯವ ಕಟ್ಟುವರಯ್ಯ. ಬಸವಣ್ಣನವರು ಹೇಳ್ತಾರ, ಯಾರು ಪೂರ್ವ ಜನ್ಮದೊಳಗ ಪುಣ್ಯ ಮಾಡ್ಯಾರ ಅವರಿಗೆ ಮಾತ್ರ ದೇವಸ್ಥಾನಗಳನ್ನ ಕಟ್ಟುವಂತ ಒಂದು ಯೋಗ್ಯತೆಯನ್ನು ಭಗವಂತ ಕೊಡ್ತಾನೆ. ಎಲ್ಲರೂ ಕಟ್ಟಕ್ಕಾಗೋಂಗಿಲ್ಲ.
ಆಲಮೇಲ ಮಹಾನಗರದೊಳಗ ಎಷ್ಟೋ ಸಾವಿರಾರು ಜನಸಂಖ್ಯೆ ಇದೆ, ಎಲ್ಲರೂ ಪುರಾಣಕ್ಕೆ ಬರಕ ಸಾಧ್ಯ ಏನು? ಹಂಗಾಗಲ್ಲ, ಅದು ಹಂಗಾಗೋದಿಲ್ಲ. ಪುಣ್ಯ ಉಳ್ಳವರು ಶಿವಾಲಯವ ಕಟ್ಟುವರು, ನಾನೇನು ಕಟ್ಟಲಿ ಬಡವನಂತನ ಬಸವಣ್ಣ. ಭಕ್ತಿ ಭಾಂಡಾರಿ ಎನಿಸಿಕೊಂಡಿರುವಂತ ಬಸವಣ್ಣನವರ ಬಾಯಲ್ಲಿ ಇಂತಹ ದೊಡ್ಡ ದೊಡ್ಡ ಮಾತುಗಳು ಬರಬೇಕಾದ್ರ ಭಕ್ತಿ ಅನ್ನೋದು ಎಷ್ಟು ದೊಡ್ಡದಿರಬೇಕನ್ನೋದು ನಾವು ಚಿಂತನ ಮಾಡಬೇಕಾಗ್ಯದ. ಪುಣ್ಯ ಉಳ್ಳವರು ಶಿವಾಲಯವ ಕಟ್ಟುವರಯ್ಯ, ನಾನೇನು ಕಟ್ಟಲಿ ಬಡವನಯ್ಯ, ಎನ್ನ ಕಾಲುಗಳೇ ಕಂಬ, ದೇಹವೇ ದೇಗುಲ, ಶಿರ ಹೊನ್ನ ಕಳಸ ಅಂತನ ಬಸವಣ್ಣ. ದೇಹವನ್ನೇ ದೇವಸ್ಥಾನವನ್ನಾಗಿ ಮಾಡಿ ದೇಹ ತುಂಬಿದ ಬಂಡಿ ಕಂಡಯ್ಯ ಅಂತರ ಜ್ಞಾನಿಗಳು. ಎನ್ನ ಕಾಲುಗಳೇ ಕಂಬ, ನನ್ನ ಕಾಲು ಏನೈತಲ್ಲ ಈ ಶರೀರವನ್ನೇ ದೇವಸ್ಥಾನಕ್ಕೆ ಹೋಲಿಕೆ ಮಾಡ್ತಾರೆ ಬಸವಣ್ಣನವರು. ಎನ್ನ ಕಾಲುಗಳೇ ಕಂಬ, ಎನ್ನ ಕಾಲುಗಳೇ ಕಂಬ, ದೇಹವೇ ದೇಗುಲ. ನಾಭಿ ಕಮಲದಿಂದ ಕಂಠದವರೆಗೆ ಇದು ದೇಗುಲವಾಗಬೇಕು, ದೇಗುಲವಾಗಬೇಕಂತೆ. ಎಲ್ಲಿ? ಕುತ್ತಿಗೆಯಿಂದ ನಾಭಿ ಕಮಲದವರೆಗೂ ಇದು ಎನ್ನ ದೇಹ ದೇಗುಲ. ಶಿರ ಹೊನ್ನ ಕಳಸ ಅಂತನ ಬಸವಣ್ಣ. ಬರೀ ಕಳಸ ಅಂದ್ರೆ ಆಗ್ತಿತ್ತು, ಹೊನ್ನ ಕಳಸ. ಬಂಗಾರಕ್ಕೆ ಕಳ ಕಸರು ಇರೋದಿಲ್ಲ, ಬಂಗಾರ ಬಂಗಾರನೇ ಆಗಿರ್ತದ. ಅದಕ್ಕೆ ಬಸವಣ್ಣ ಏನು ಹೇಳ್ತಾನ ಮನುಷ್ಯರಿಗೆ, ಶಿರವನ್ನೇ ಹೊನ್ನ ಕಳಸ ಮಾಡಿಕೊಳ್ಳ್ರಪ್ಪ, ಹೊನ್ನ ಕಳಸ, ಎನ್ನ ಶಿರವೇ ಹೊನ್ನ ಕಳಸ. ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, ನಾಲ್ಕು ಅಂತಃಕರಣಗಳು, ಇಪ್ಪತ್ತೈದು ತತ್ವಗಳಿಂದ ನಿರ್ಮಾಣವಾಗಿರುವಂಥ ಈ ಒಂದು ಶರೀರ ಬಹಳ ಕಿಮ್ಮತ್ತಿನಿಂದಾದಂತಾನ. ಶಿರಹೊನ್ನ ಕಳಸವಯ್ಯ ಅಂದ ಬಸವಣ್ಣ. ಕಾರಣ ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನಿಮ್ಮ ನೆನೆಯಲಿಲ್ಲ ಮಹಾಂತ ಕೂಡಲ ಸಂಗಮ ದೇವ. ಎದಕ್ಕೆ ಈ ಶಿರ ಕೊಟ್ಟನ? ಶಿರ ಹೊನ್ನ ಕಳಸಂದನ. ಒಳ್ಳೆದನ್ನ ಕೇಳು, ಒಳ್ಳೆದನ್ನ ಮಾತಾಡು, ಒಳ್ಳೆದನ್ನ ನೋಡು, ಒಳ್ಳೆದನ್ನ ಗ್ರಹಿಸು, ಒಳ್ಳೆದನ್ನ ಆಸ್ವಾದಿಸು ಅಂದಾಗ ನಿನ್ನ ಬದುಕು ಬಂಗಾರವಾಗ್ತದಂತನ ಬಸವಣ್ಣ. ಅದಕ್ಕ ಬಸವಣ್ಣನವರು ಅಪ್ಪಣೆ ಕೊಡ್ತಾರ, ಎನ್ನ ಶಿರವೇ ಹೊನ್ನ ಕಳಸವಯ್ಯ. ಈ ಶಿರವೇ ಹೊನ್ನ ಕಳಸ, ಬಂಗಾರದ ಕಳಸ ಆಗಬೇಕಿದು. ಶಿರ ಬಂಗಾರದ ಕಳಸ ಆಗಬೇಕು. ಬರೀ ಹೊಲಸು ವಿಚಾರ, ಇನ್ನೊಬ್ಬರ ಮನೆ ವಿಚಾರ ತುಂಬಿಕೊಂಡು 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 ತನ್ನ ಚಿಂತೆ ಬಿಡ್ತಾವ, ಬರೀ ಮಂದಿ ಚಿಂತೆನ ಮಾಡಕತ್ಯಾವ. ಸುಖ ಸಿಗಂದ್ರೆ ಎಲ್ಲಿಂದ ಸಿಗ್ತದ? ನೆಮ್ಮದಿ ಸಿಗಂದ್ರೆ ಎಲ್ಲಿಂದ ಸಿಗ್ತದ? ಹಾ, ಯಾರಾದ್ರೂ ಒಂದು ಕೆಟ್ಟ ಮಾತಾಡಿದ್ರೆ ಅದನ್ನ ನೂರು ವರ್ಷಗಟ್ಟಲೆ ಶೇಡ್ ಇಟ್ಟುಕೊಂತಾರ. ಒಳ್ಳೆ ವಾತಾವರಣ, ಒಳ್ಳೆ ಮಾತುಗಳು ಸಾವಿರ ಮಂದಿ ಶರಣರು ಬಂದು ಹೇಳಿದ್ರು ಅದನ್ನ ನಮ್ಮ ಮಸ್ತಕದಲ್ಲಿ ಹಾಕೊಂಡಂಗಿಲ್ಲ. ಕೆಟ್ಟದ್ದು ಮಾತಾಡಿದ್ದು ಬಹಳ ದಿವಸ ಉಳಿತಿದೆ ತಲೆಯಾಗ.
ಇವ್ರು ಹೆಂಗ ದೊಡ್ಡವರಾದ್ರಂದ್ರ ಕಂಡವರ ಮಾತಿಗೆ ಕಿವಿಗೊಡಲಿಲ್ಲ. ಪಕ್ಕದ ಮನೆಗೆ ಜಗಳ ನಡೆದತ್ತಂದ್ರೆ ಎಂಜಲಗಲಿ ಬರ್ತೀವಿ, ಏನು ನಡೆದದ ಹಿಂಗ ಬರ್ತೀವಿ. ಊಟ ಮಾಡ್ದ ಬಿಟ್ಟು ಬರ್ತೀವಿ ಅಂದ್ರೆ ಹಿಂಗ ನೆಕ್ಕೆಂತ ಬರ್ತಿರ್ತೇವೆ ನಮ್ಮ ಕಡೆ, ಹಿಂಗ ನೆಕ್ಕು ಅಂತ. ಪಕ್ಕದ ಮನೆಗೆ ಜಗಳ ಆಡಿದ್ರೆ ನಮಗೆ ಬಲು ಖುಷಿ. ಯಾಕಂದ್ರೆ ನಮ್ಮ ಮನಸ್ಥಿತಿಯನ್ನ ಆ ಮಟ್ಟಕ್ಕೆ ತಗೊಂಡು ಬಂದು ನಿಲ್ಲಿಸಿವಿ. ಯಾಕೆ ಕೇಳುವ ಭಾವನೆ ಇಲ್ವಲ್ಲ? ಇಲ್ಲ. ಬಸವಣ್ಣ ಇದು ಹೊನ್ನ ಕಳಸ ಕೊಟ್ಟನ ಭಗವಂತ. ಇದು ಮನುಷ್ಯ ಜನ್ಮ ಕೊನೆಯದಾದ, ಒಳ್ಳೇದನ್ನ ಮಾಡು, ಒಳಿತು ಮಾಡು, ಒಳ್ಳೇದನ್ನ ಮಾಡು. ಶಿರವೇ ಹೊನ್ನ ಕಳಸವಯ್ಯ, ಸ್ಥಾವರ ಕಳಿ ಉಂಟು. ಮನುಷ್ಯ ನಿರ್ಮಾಣ ಮಾಡಿರ್ತಕ್ಕಂಥ ದೇವಸ್ಥಾನಗಳು, ಗುಡಿ ಗುಂಡಾರಗಳು, ಲಿಂಗಗಳು ಹೋಗಬಹುದು, ಸ್ಥಾವರ ಕಳಿ ಉಂಟು, ಜಂಗಮ ಕಳಿವಿಲ್ಲ ಅಂತಾನೆ. ಜಂಗಮ ಅಂದ್ರೆ ಜಾತಿಯ ಜಂಗಮ ಅಲ್ಲ. ನೀ ಮಾಡಿದ ಪುಣ್ಯ, ಹಸಿದು ಬಂದವರ ಒಡಲಿಗೆ ಕೊಟ್ಟಂತ ಅನ್ನ. ಒಬ್ಬ ಶಿವಯೋಗಿ ನಿಮ್ಮ ಮನೆಗೆ ಒಂದು ತುತ್ತು ಅನ್ನ ಉಂಡು ನಿಮಗೆ ಒಳ್ಳೇದಾಗಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿದ್ರ ಶಿವಯೋಗಿನಿ ಸಂತೃಪ್ತಿ ತೃಪ್ತಿ ಭವತಿ ಶಂಕರ ತತ್ತೃಪ್ತ ತನ್ಮಯಂ ವಿಶ್ವಮೇತಿ ಚರಾಚರ ಅಂತ ಹೇಳ್ತದ ಮಂತ್ರ. ಒಬ್ಬ ಶಿವಯೋಗಿಗೆ, ಒಬ್ಬ ಬಡವನಿಗೆ, ಒಬ್ಬ ಭಿಕ್ಷುಕನಿಗೆ ಒಂದು ತುತ್ತು ಅನ್ನ ಹಾಕಿದ್ರೆ ಪುಣ್ಯ ಬರ್ತದ. ಗುಡಿಗುಂಡಾರಗಳಿಗೆ ಹೋಗಿ, ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗಿ ತಾವೆಲ್ಲ ಮಾಡಿದ ಪಾಪ ಹೋಗಲಿ ಅಂತ ತಿಳ್ಕೊಂಡು ಕಂತೆ ಕಂತೆ ಹಣವನ್ನ ದೇವರು ಹುಂಡಿಗೆ ಹಾಕಿದ್ರ ಪುಣ್ಯ ಬರೋದಿಲ್ಲ ಅಂತಾರ. ಪುಣ್ಯ ಬರೋದಿಲ್ಲ. ಹಿಂದೂಗಳ ದುಡ್ಡು ಸಮಾಜ ಘಾತಕ ಶಕ್ತಿಗಳಿಗೆ ಉಪಯೋಗವಾಗ್ತದ, ನಮಗೆ ಬುದ್ಧಿ ಬರವಲ್ದು. ಮನೆ ಮುಂದೆ ಬಂದ್ರೆ ತುತ್ತು ಅನ್ನ ಹಾಕಂಗಿಲ್ಲ. ದೇವಸ್ಥಾನಗಳ, ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಪ್ರವಾಸ ಹೋಗಿ ಗಾಡಿ ಮುಚ್ಕೊಂಡು ಹೋಗಿ ಲಕ್ಷ ಲಕ್ಷ ಹಣವನ್ನು ಹಾಕ್ತೀವಿ. ಆ ಹಣ ಎಲ್ಲಿಗೆ ಹೋಗ್ತದೆ ಅನ್ನುವಂಥ ವಿಚಾರ ನಮಗಿಲ್ಲ. ನಮ್ಮನ್ನ ತುಳುಕತೈತೆ ಸಮಾಜ. ಬಸವಣ್ಣ ಅಲ್ಲಿ ಹುಡುಕಬೇಡ ದೇವ್ರನ್ನ, ಇಲ್ಲಿ ಹುಡುಕು. ಹಸಿದವರ ಒಡಲಿಗೆ ಅನ್ನ ದಾನವನ್ನ ಮಾಡು, ದೀನ ದುರ್ಬಲರಿಗೆ ಸಹಾಯವನ್ನ ಮಾಡು, ಬಲವಿದ್ದಾಗ ದುರ್ಬಲರಿಗೆ ಸಹಾಯ ಮಾಡು, ಅಧಿಕಾರವಿದ್ದಾಗ ನಿರ್ಗತಿಕರಿಗೆ ಸಹಾಯವನ್ನ ಮಾಡು. ಅಂದಾಗ ಬದುಕು ಸಾರ್ಥಕವಾಗ್ತದೆ. ಶರೀಫ ಅವನ ತಂದೆ ತಾಯಿಯಾಗಿರ್ತಕ್ಕಂಥ ಹಜರತ್ ಹಿಮಾಮ ಸಾಹೇಬ ಹಜ್ಜುಮರ, ಎಂಥ ಸುಂದರವಾದ ಸಂಸಾರ. ಸಿಟ್ಟು, ಸಿಡಿಮಿಡಿ, ಕ್ಲೈಭ್ಯ, ಮೂರ್ಖತನ, ಹಠಮಾರಿತನ ಯಾವುದೇ ಇದ್ದಿಲ್ಲ. ಭಗವಂತನ ನಾಮ ಸ್ಮರಣೆಯನ್ನ ಮಾಡಿದರು. ನಂಬಿ ಕರೆದಡೆ ಓ ಎನ್ನನೇ ಶಿವನು, ಕೊಂಬ ಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವಾ ಎನ್ನುವಂತೆ ಶಿವನ ಚಿಂತನೆ ಮಾಡಿದ್ಲು. ಇವರ ಸಂಸಾರವನ್ನು ಕಂಡು ಇಡೀ ಶಿಶುವಿನ ಆಳದ ಜನರೆಲ್ಲರೂ ಆಶ್ಚರ್ಯಚಕಿತರಾದರು. ಎಂಥ ಸಂಸಾರವಿದು, ಎಂಥ ಸಂಸಾರ.
ಯಾರದಾದ್ರೂ ಸಂಸಾರ ಚಲೋ ಇರ್ತದ, ಆರು ಹುಳಿ ಹಿಂಡವ್ರು ಬಹಳ ಮಂದಿ ಅದ್ರ ಈ ಜಗತ್ತಿನಾಗ ತಿಳ್ಕೋರಿ. ಚಾಡಿ ಹೇಳುವ ಮಂದಿ ಜಗದಾಗ ತುಂಬ್ಯಾರ ತಂಗಿ, ಚಾಡಿಯ ಮಾತು ಕೇಳಬ್ಯಾಡ.
ಹೇಳುವ ಮಂದಿ ಜಗದಿ ತುಂಬ್ಯಾರ ತಂಗಿ, ಮಂದಿಯ ಮಾತು ಏನು ತಿಳಿಬೇಡ ಮಂದಿ.